ಟಿಪಿ ಒಂದು ಹಾಕಿಲ್ಲ ಸರ್, ಕಮ್ಯುನಿಕೇಶನ್ ಗ್ಯಾಪ್ ಭಾರಿ ಆಗ್ತಾ ಇದೆ.
ಸರ್.
ಟಿಪಿ ಸರಿ ಟೈಮ್ ಸರಿಯಾಗಿ ಬಂದಿಲ್ಲ, ಕಮ್ಯುನಿಕೇಶನ್ ಭಾರಿ ಗ್ಯಾಪ್ ಆಗ್ತದೆ.
ಹೌದಾ? ಸಾರಿ, ಕ್ಷಮಿಸ್ಬಿಡಿ, ನೆಕ್ಸ್ಟ್ ಟೈಮ್ ಹಂಗೆ ಮಾಡಲ್ಲ.
ಹಾಂ ಹಾಂ ಹಾಂ.
ಸರ್, ಈಗ ಅಸಂಘಟಿತ ಕಾರ್ಮಿಕರಿಗಾಗಿ ಹಲವು ಯೋಜನೆಗಳನ್ನ ತಂದಿದ್ದೀರಿ. ಆದ್ರೆ ಅಸಂಘಟಿತ ಕಾರ್ಮಿಕರ ಒಕ್ಕೂಟದವರು ಸುದ್ದಿಗೋಷ್ಠಿ ಮಾಡಿ ಕಾರ್ಮಿಕ ಕಲ್ಯಾಣ ಮಂಡಳಿ ಹಣ ಲೂಟಿ ಆಗ್ತಾ ಇದೆ ಅಂತ ಇದ್ದಾರೆ.
ಅಲ್ಲ, ಎರಡಿದೆ. ಒಂದು, ನಾವು ಬಂದಿರತಕ್ಕಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಅಸಂಘಟಿತರಿಂದ. ಕೆಲವರು ಅವರ ಆರೋಪಗಳನ್ನ ನಾವು ಭಾಳ ಈಸಿಯಾಗಿ ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. If there is any substance, ಅವ್ರು ಹೇಳಿರ್ತಕ್ಕಂಥ ಏರಿಯಾ ಸಬ್ಸ್ಟೆನ್ಸ್ ಇದ್ದರೆ ಕ್ರಮ ಅಂತೂ ಖಂಡಿತವಾಗಿ ಜಾಗಿಸ್ತೀವಿ. ಅವ್ರೇನ ಮೆಟೀರಿಯಲ್ ಕೊಟ್ಟರೆ, through you only I would love to request them, ಯಾವ್ದನ್ನ ಮೆಟೀರಿಯಲ್ ಇದ್ದರೆ ತಮಗನ ಕೊಡಲಿ, ನಮಗನ ಕೊಡಲಿ, will definitely verified.
ಅಲ್ಲಿ ಕಿಟ್ಗಳನ್ನ ಏನ್ ಕೊಡ್ತಾ ಇದ್ದಾರೆ, ಅವು ತುಂಬಾ ದುಬಾರಿ ಬೆಲೆಗೆ ಟೆಂಡರ್ ಆಗಿದೆ ಅನ್ನೋ ಆರೋಪ.
ಅಂದರೆ ಕೇಳ್ರಿ, ಟೆಂಡರ್ ಯಾವಾಗಲೂ ಆಗುತ್ತೆ. ಕಿಟ್ಗಳು ನಾವು ಯಾವಾಗಲೂ MLA ಮುಖಾಂತರನೇ ಕೊಡ್ತೀವಿ. ನಾನು ಬಂದಾಗ್ಲಿಂದ ಅಂತೂ ಎಲ್ಲ ಕಿಟ್ಗಳು ಬಹುತೇಕ ಮೋಸ್ಟ್ ಆಫ್ ದೆಮ್ ಮಿಸ್ ಆಗಿದ್ರೆ ನನಗೆ ಗುರುತಿಲ್ಲ. ಯಾವುದೇ ಪಕ್ಷದ ಯಾವುದೇ ಶಾಸಕರಿದ್ರು ಕೂಡ ಅವ್ರ ಮುಖಾಂತರನೇ ಕಿಟ್ ಕೊಡ್ತಾ ಇದ್ದೀವಿ.
ಸರ್, ಗಿಗ್ ಬಿಲ್ ಯಾವಾಗ ಇಂಟ್ರೊಡ್ಯೂಸ್ ಆಗುತ್ತೆ ಸರ್?
ಗಿಗ್ ಬಿಲ್ ಇನ್ನೊಂದು ಮಂತ್ ನೆಕ್ಸ್ಟ್ ಅಸೆಂಬ್ಲಿ.
ಟಿಪಿ ಒಂದು ಹಾಕಿಲ್ಲ ಸರ್, ಕಮ್ಯುನಿಕೇಶನ್ ಗ್ಯಾಪ್ ಭಾರಿ ಆಗ್ತಾ ಇದೆ.
ಸರ್.
ಟಿಪಿ ಸರಿ ಟೈಮ್ ಸರಿಯಾಗಿ ಬಂದಿಲ್ಲ, ಕಮ್ಯುನಿಕೇಶನ್ ಭಾರಿ ಗ್ಯಾಪ್ ಆಗ್ತದೆ.
ಹೌದಾ? ಸಾರಿ, ಕ್ಷಮಿಸ್ಬಿಡಿ, ನೆಕ್ಸ್ಟ್ ಟೈಮ್ ಹಂಗೆ ಮಾಡಲ್ಲ.
ಹಾಂ ಹಾಂ ಹಾಂ.
ಸರ್, ಈಗ ಅಸಂಘಟಿತ ಕಾರ್ಮಿಕರಿಗಾಗಿ ಹಲವು ಯೋಜನೆಗಳನ್ನ ತಂದಿದ್ದೀರಿ. ಆದ್ರೆ ಅಸಂಘಟಿತ ಕಾರ್ಮಿಕರ ಒಕ್ಕೂಟದವರು ಸುದ್ದಿಗೋಷ್ಠಿ ಮಾಡಿ ಕಾರ್ಮಿಕ ಕಲ್ಯಾಣ ಮಂಡಳಿ ಹಣ ಲೂಟಿ ಆಗ್ತಾ ಇದೆ ಅಂತ ಇದ್ದಾರೆ.
ಅಲ್ಲ, ಎರಡಿದೆ. ಒಂದು, ನಾವು ಬಂದಿರತಕ್ಕಂಥ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಅಸಂಘಟಿತರಿಂದ. ಕೆಲವರು ಅವರ ಆರೋಪಗಳನ್ನ ನಾವು ಭಾಳ ಈಸಿಯಾಗಿ ನಾವು ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. If there is any substance, ಅವ್ರು ಹೇಳಿರ್ತಕ್ಕಂಥ ಏರಿಯಾ ಸಬ್ಸ್ಟೆನ್ಸ್ ಇದ್ದರೆ ಕ್ರಮ ಅಂತೂ ಖಂಡಿತವಾಗಿ ಜಾಗಿಸ್ತೀವಿ. ಅವ್ರೇನ ಮೆಟೀರಿಯಲ್ ಕೊಟ್ಟರೆ, through you only I would love to request them, ಯಾವ್ದನ್ನ ಮೆಟೀರಿಯಲ್ ಇದ್ದರೆ ತಮಗನ ಕೊಡಲಿ, ನಮಗನ ಕೊಡಲಿ, will definitely verified.
ಅಲ್ಲಿ ಕಿಟ್ಗಳನ್ನ ಏನ್ ಕೊಡ್ತಾ ಇದ್ದಾರೆ, ಅವು ತುಂಬಾ ದುಬಾರಿ ಬೆಲೆಗೆ ಟೆಂಡರ್ ಆಗಿದೆ ಅನ್ನೋ ಆರೋಪ.
ಅಂದರೆ ಕೇಳ್ರಿ, ಟೆಂಡರ್ ಯಾವಾಗಲೂ ಆಗುತ್ತೆ. ಕಿಟ್ಗಳು ನಾವು ಯಾವಾಗಲೂ MLA ಮುಖಾಂತರನೇ ಕೊಡ್ತೀವಿ. ನಾನು ಬಂದಾಗ್ಲಿಂದ ಅಂತೂ ಎಲ್ಲ ಕಿಟ್ಗಳು ಬಹುತೇಕ ಮೋಸ್ಟ್ ಆಫ್ ದೆಮ್ ಮಿಸ್ ಆಗಿದ್ರೆ ನನಗೆ ಗುರುತಿಲ್ಲ. ಯಾವುದೇ ಪಕ್ಷದ ಯಾವುದೇ ಶಾಸಕರಿದ್ರು ಕೂಡ ಅವ್ರ ಮುಖಾಂತರನೇ ಕಿಟ್ ಕೊಡ್ತಾ ಇದ್ದೀವಿ.
ಸರ್, ಗಿಗ್ ಬಿಲ್ ಯಾವಾಗ ಇಂಟ್ರೊಡ್ಯೂಸ್ ಆಗುತ್ತೆ ಸರ್?
ಗಿಗ್ ಬಿಲ್ ಇನ್ನೊಂದು ಮಂತ್ ನೆಕ್ಸ್ಟ್ ಅಸೆಂಬ್ಲಿ.